ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಿನ ಕರ್ಕಾಟಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ಮೊದಲು ನೋಡ್ತಾ ಹೋಗೋಣ. ನೋಡಿ, ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ವಕ್ರೆಯಾಗಿ ವಕ್ರ ಮಾರ್ಗದಲ್ಲಿ, ವಕ್ರ ಮಾರ್ಗ ಅಂದ್ರೆ ಹಿಂದಕ್ಕೆ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ಈ ಡಿಸೆಂಬರ್ ತಿಂಗಳಿನಿಂದ ಅವರು ವಕ್ರ ತ್ಯಾಗವನ್ನು ಮಾಡಿ ಮತ್ತೆ ಮುಂದಕ್ಕೆ ಪ್ರಯಾಣವನ್ನು ಬೆಳೆಸ್ತಾ ಹೋಗ್ತಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ವಕ್ರಿಯಾಗಿ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದ್ರೆ ಈ ಡಿಸೆಂಬರ್ ಐದನೇ ತಾರೀಕು ಅದೇ ವಕ್ರ ಮಾರ್ಗದಲ್ಲಿ, ವಕ್ರ ಅಂದ್ರೆ ಹಿಂದಕ್ಕೆ, ಅದೇ ವಕ್ರ ಮಾರ್ಗದಲ್ಲಿ ಹಿಂದಿನ ರಾಶಿ ಅಂದ್ರೆ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಸೂರ್ಯ ಡಿಸೆಂಬರ್ ಹದಿನಾರನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಧನುಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜ ಈ ಡಿಸೆಂಬರ್ ಏಳನೇ ತಾರೀಕಿನ ತನಕ ಈ ಒಂದು ಕುಜನ ಒಂದು ಸಂಚಾರ ಡಿಸೆಂಬರ್ ಏಳನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಈ ಒಂದು ಶುಕ್ರ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ತನಕ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಧನುಸು ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಈ ತಿಂಗಳಿನಲ್ಲಿ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಈ ಎಲ್ಲಾ ಒಂದು ಗ್ರಹ ಸಂಚಾರ ರೀತ್ಯ ಈ ಕರ್ಕಾಟಕ ರಾಶಿಯವರಿಗೆ ನೋಡಿ ಒಂದು ಚಿಕ್ಕ ಕಿವಿ ಮಾತು. ನಾವು ಈ ಗೋಚಾರದಲ್ಲಿ ಏನು ಗ್ರಹಗಳ ಸ್ಥಾನ ಬದಲಾವಣೆ ಆಗ್ತಾ ಇರುತ್ತೆ, ಇದನ್ನ ಈ ಸ್ಥಾನ ಸಂಚಾರದಿಂದ, ಈ ಸ್ಥಾನ ಬದಲಾವಣೆಯಿಂದ ಈ ಗ್ರಹ ಇಲ್ಲಿ ಈ ರಾಶಿಯಿಂದ ಮತ್ತೊಂದು ರಾಶಿಗೆ ಏನ್ ಸಂಚಾರ ನಡೀತಾ ಇರುತ್ತೆ, ಈ ಸಂಚಾರವನ್ನ ಆಧಾರವಾಗಿಟ್ಕೊಂಡ್ಬಿಟ್ಟು ರಾಶಿ ಫಲಿತಾಂಶಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಇದು ರಾಶಿ ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರುವುದಿಲ್ಲ. ನಾನು ತುಂಬಾ ವಿಡಿಯೋದಲ್ಲಿ ಹೇಳ್ತಾ ಬರ್ತಾ ಇದ್ದೇನೆ. ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಅಂದ್ರೆ, ಹೊಸದಾಗಿ ಯಾರಾದ್ರೂ ನೋಡ್ತಾ ಇರ್ತಾರೆ, ಅವ್ರಿಗೂ ಅರ್ಥ ಆಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮ ಜನ್ಮ ಜಾತಕ ಚೆನ್ನಾಗಿದ್ರೆ, ನಾವು ಹುಟ್ಟಿರ್ತಕ್ಕಂತಹ, ನಾವು ಭೂಮಿಗೆ ಏನ್ ಬಂದಿರ್ತೀವಿ ಆ ಸಮಯ, ಆ ಡೇಟ್ ಆಫ್ ಬರ್ತ್ ಎಲ್ಲ ಚೆನ್ನಾಗಿ, ಆ ಟೈಮಲ್ಲಿ ಏನಾದ್ರೂ ನಮ್ಮ ಒಂದು ಜಾತಕ ಚಕ್ರದಲ್ಲಿ ಗ್ರಹ ಗ್ರಹಗಳ ಸ್ಥಾನಗತಿ ಏನಾದ್ರೂ ಚೆನ್ನಾಗಿತ್ತು ಅಂದ್ರೆ ಅಂತಹ ತೊಂದರೆಗಳು ಇರೋದಿಲ್ಲ. ಮತ್ತೆ ಆಮೇಲೆ ಈ ಗೋಚಾರದಲ್ಲಿ ಈ ರಾಶಿ ಫಲಿತಾಂಶಗಳೆಲ್ಲ ಬೇಕಾಗಿಲ್ಲ. ನಮ್ಮ ಜಾತಕ ಚೆನ್ನಾಗಿದ್ರೆ ರಾಶಿ ಫಲಿತಾಂಶ ಬೇಕಾಗಿಲ್ಲ. ಜಾತಕದಲ್ಲಿ ಏನಾದ್ರು ದೋಷಗಳಿದ್ದು, ನಮಗೆ ದಶಾಭುಕ್ತಿ ಏನಾದ್ರು ಚೆನ್ನಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಈ ಗೋಚಾರದಲ್ಲಿ ಗುರುಬಲ ಸ್ವಲ್ಪ ಶನಿ ಬಲ ಬಂದ್ರೆ ಸ್ವಲ್ಪ ನಿಟ್ಟುಸಿರು ಬಿಡ್ತಕ್ಕಂಥದ್ದು ಇರುತ್ತೆ ಅಂತಕ್ಕಂತಹ ವಿಚಾರ ಇಲ್ಲಿ ಗೊತ್ತಾಗ್ತಾ ಇರುತ್ತೆ. ಸೊ ರಾಶಿ ಫಲಿತಾಂಶಗಳನ್ನೇ ಅವಲಂಬಿತರಾಗಬೇಡಿ, ಅದನ್ನೇ ಅವಲಂಬಿತರಾಗಬೇಡಿ. ನಮ್ಮ ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟು. ನೀವು ಇನ್ನೊಂದು ಹೇಳ್ತೇನೆ ನೋಡಿ, ಆ ನೀವು ನೋಡ್ತಾ ಇರ್ತೀರಾ, ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದಿಸ್ತಾರೆ, ಈ ರಾಶಿಯವರಿಗೆ ಬುಧಾದಿತ್ಯ ಯೋಗ, ಮತ್ತೆ ಆಮೇಲೆ ಮಾಲವ್ಯ ಯೋಗ, ಆ ಹಂಸ ಯೋಗ, ಏನೆಲ್ಲ ನೀವು ನೋಡ್ತಾ ಇರ್ತೀರಾ ನೋಡಿ. ಗೋಚಾರದಲ್ಲಿ ಇವೆಲ್ಲ ಇರೋದಿಲ್ಲ, ಎಲ್ಲರೂ ಕೂಡ ರಾಂಗ್ನೇ ನಂಬ್ತಾ ಇದ್ದೀರಾ. ಅದೇ ನನ್ನ ಒಂದು ಬಾಧೆ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದ್ರು ಯೋಗಗಳಿದ್ರೆ ಅದು ವರ್ಕೌಟ್ ಆಗುತ್ತೆ.
ಗೋಚಾರದಲ್ಲಿ ಬುಧಾದಿತ್ಯ ಯೋಗ ಬರಲಿ, ಮಾಲವ್ಯ ಯೋಗ ಬರಲಿ, ಅವೆಲ್ಲ ನಮಗೆ ವರ್ಕೌಟ್ ಆಗಲ್ಲ. ನಮ್ಮ ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅದು ತುಂಬಾ ಇಂಪಾರ್ಟೆಂಟ್. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಮತ್ತಮೇಲೆ ತಮ್ನಿಲ್ ನೋಡಿ ನೀವು ಜಾಸ್ತಿ ಜನ ನೋಡ್ತಕ್ಕಂಥ ಸಂಖ್ಯೆ ಇರುತ್ತೆ. ಯಾಕಂದ್ರೆ ಪಾಸಿಟಿವ್ ಆಗಿ ಏನಾದ್ರು ಹೇಳ್ತಾರೆ, ಪಾಸಿಟಿವ್ ಆಗಿ ಕೇಳಬೇಕು ಅಂತಕ್ಕಂಥ ಆಸೆ ಇರುತ್ತೆ. ನಾನಿಲ್ಲಿ ಏನ್ ಇದೆಯೋ ಅದನ್ನ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೋಸ್ಕರ ಅಥವಾ ನನ್ನ ಚಾನಲ್ಗೆ ವ್ಯೂಸ್ಗೋಸ್ಕರ ನಾನು ಇಲ್ಲಿ ನಾನು ಮಾಡ್ತಾ ಇಲ್ಲ. ನಾನು ನೂರು ಜನ ನೋಡಿದ್ರು ಸಾಕು. ಸೊ ಇದನ್ನ ಯಾಕೆ ಮತ್ತೆ ಮತ್ತೆ ಇದನ್ನ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೇನೆ ಅಂದ್ರೆ, ಏನು ವಾಸ್ತವತೆ, ವಾಸ್ತವಿಕವಾಗಿ ಏನ್ ನಡೀತಾ ಇದೆ, ಪ್ರಾಕ್ಟಿಕಲ್ ಆಗಿ ಏನಿರುತ್ತೋ ಅದನ್ನ ಮಾತ್ರ ನಾನು ತೋರಿಸ್ತಾ ಇದ್ದೀನಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿ ಹೇಳಿದ ತಕ್ಷಣ ನಿಮಗೆ ಪಾಸಿಟಿವ್ ಆಗುತ್ತಾ? ನೀವೇ ಯೋಚನೆ ಮಾಡಿ. ಇಲ್ಲಿ ಏನ್ ಗೋಚಾರದ ಸ್ಥಿತಿ ಇದೆಯೋ ಅದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ಬನ್ನಿ, ಈ ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಯಾವ ತರ ಇದೆ ಅಂತ ನೋಡ್ತಾ ಹೋಗೋಣ. ಈ ಈ ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಮಿಶ್ರ ಫಲಿತಾಂಶಗಳೇ ಗೋಚರ ಆಗ್ತಾ ಇರುತ್ತೆ. ನೋಡಿ, ಈ ಕುಜ ಡಿಸೆಂಬರ್ ಏಳನೇ ತಾರೀಕಿನಿಂದ ಧನುಸು ರಾಶಿಗೆ ಹೋಗ್ತಾರೆ. ಅಂದ್ರೆ ನಿಮ್ಮ ರಾಶಿಯಿಂದ ಆರನೇ ಮನೆ ಆಗುತ್ತೆ. ಈ ಕುಜ ಧನುಸ್ಸು ರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ನೇರವಾಗಿ ಚತುರ್ಥ ದೃಷ್ಟಿಯಲ್ಲಿ ಶನಿಯನ್ನು ನೋಡೋದು, ಶನಿ ಮತ್ತೆ ಕುಜನನ್ನು ನೋಡ್ತಾ ಇರ್ತಕ್ಕಂಥದ್ದು. ಶನಿ ಕುಜರ ದೃಷ್ಟಿ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಆರನೇ ಮನೆಯಲ್ಲಿ ಕುಜನ ಯೋಗ ಫಲಿತಾಂಶಗಳನ್ನ ಕೊಡ್ತಾರೆ. ಆದ್ರೆ ಕುಜ ಯಾವ ಮನೆ ಅಧಿಪತಿ? ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನಕ್ಕೆ ದಶಮಾಧಿಪತಿ ಆಗ್ತಾರೆ, ಪಂಚಮಾಧಿಪತಿ ಕೂಡ ಆಗ್ತಾರೆ. ಅವರು ಹೋಗಿ ಆರನೇ ಮನೇಲಿದ್ರೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ಒಂದು ಸಾಧ್ಯತೆಗಳಿರುತ್ತೆ. ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಇರ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಕ್ಕಂಥದ್ದು, ಅಥವಾ ತುಂಬಾನೇ ಈಗ ಹೆಂಗೆ ಅಂದ್ರೆ ಯಾರಾದ್ರೂ ನೀವು ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಮಾತಾಡಿದ ತಕ್ಷಣ ಅವ್ರ ಮೇಲೆ ರೇಗ್ ಬಿಟ್ಬಿಡ್ತೀವಿ. ಯಾಕಂದ್ರೆ ಆರನೇ ಮೇಲೆ ಕುಜ ಇರ್ತಕ್ಕಂಥದ್ದು, ಜಾಸ್ತಿ ಅವ್ರ ಮೇಲೆ ರೇಗಾಡೋದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಮೆಂಟಲಿ ಟೆನ್ಷನ್ಸ್ ಪಡ್ತಕ್ಕಂಥದ್ದು, ಆ ಹಣಕಾಸಿನ ವಿಚಾರದಲ್ಲಿ ಜಾಸ್ತಿ ಬಾಧೆಗಳನ್ನು ಉಂಟು ಮಾಡ್ತಕ್ಕಂಥದ್ದು, ಮತ್ತೆ ಪತಿ ಪತ್ನಿಯರಲ್ಲೂ ಕೂಡ ಸಾಕಷ್ಟು ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು. ಏನಪ್ಪಾ ದುಡ್ಡು ಸಾಲದ ಬರ್ತಾ ಇದೆ, ಯಾ ಎಷ್ಟು ಕ ದುಡ್ಡು ಖರ್ಚಾಗ್ತಾನೆ ಇದೆಯಲ್ಲ, ಈ ಭಾವನೆಯಲ್ಲಿ ಜಾಸ್ತಿ ಜನ ಇರ್ತೀರಾ. ಈ ಡಿಸೆಂಬರ್ ಏಳನೇ ತಾರೀಕು ಕುಜ ಹೋಗ್ತಾರೆ. ನೆಕ್ಸ್ಟ್ ಸೂರ್ಯನು ಕೂಡ ಡಿಸೆಂಬರ್ ಹದಿನಾರನೇ ತಾರೀಕು ನಂತರ ಕುಜನು ಕೂಡ ಸಾರಿ ಸೂರ್ಯನು ಕೂಡ ಹೋಗ್ತಾ ಇರ್ತಕ್ಕಂಥದ್ದು. ಮತ್ತೆ ಆ ಸೂರ್ಯನನ್ನ ಶನಿ ನೋಡ್ತಾ ಇರ್ತಕ್ಕಂಥದ್ದು. ಇದು ಅಂತಹ ಒಂದು ಒಳ್ಳೆಯ ಪ ಒಂದು ಸಂಚಾರ ಇದಾಗಿರೋದಿಲ್ಲ. ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ದಿನಗಳೇ ಆಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಪ್ರತಿ ಕೆಲಸದಲ್ಲೂ ಅಡಚಣೆಗಳು, ಇತರರನ್ನು ನಂಬಿ ಹಣ ನಷ್ಟ ಮಾಡ್ಕೊಳ್ತಕ್ಕಂಥದ್ದು, ಮೇನ್ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಆರೋಗ್ಯದಲ್ಲಿ ಏನಾದ್ರೂ ವ್ಯತ್ಯಾಸಗಳಾಗ್ತಕ್ಕಂಥದ್ದು. ನೋಡಿ, ಈ ಸಮಯದಲ್ಲಿ ಜಾಸ್ತಿ ನೈಟ್ ಟೈಮ್ ಜರ್ನೀಸ್ನ ಅವಾಯ್ಡ್ ಮಾಡಿ. ಪ್ರಯಾಣದ ಒಂದು ವಿಚಾರದಲ್ಲಿ ಏನ್ ಬೈಕ್ ಡ್ರೈವಿಂಗ್ ಆಗಿರ್ಬೋದು, ಕಾರ್ ಡ್ರೈವಿಂಗ್ ಆಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಸ್ವಲ್ಪ ಹುಷಾರಾಗಿ ಹೋಗಿ. ಎಷ್ಟು ಅವಸರ ಮಾಡ್ಕೊಂತೀರಾ ಅಂದ್ರೆ ಅಷ್ಟು ಅವಸರ ಮಾಡ್ಕೊಂತೀರಾ ಈ ಸಮಯದಲ್ಲಿ. ಅವಸರ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ.
ಆಮೇಲೆ ಶುಕ್ರನು ಕೂಡ ಆರನೇ ಮನೆಗೆ ಹೋಗ್ತಾರೆ ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ನಂತರ. ಶುಕ್ರನ ಸಂಚಾರನೂ ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ತ್ರೀಯರ ಜೊತೆ ಮನಸ್ಪರ್ಧೆಗಳು, ಸ್ತ್ರೀಯರ ಜೊತೆ ವಾದ ವಿವಾದಗಳನ್ನು ನಡೀತಕ್ಕಂಥದ್ದು, ಪತಿ ಪತ್ನಿಯರಲ್ಲಿ, ಸೋದರಿಯರ ಜೊತೆ ಸ್ವಲ್ಪ ವಾದ ವಿವಾದಗಳನ್ನ ನೋಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಪಂಚಮ ಸ್ಥಾನದಲ್ಲಿ ಬುಧನ ಸಂಚಾರ ಬೇರೆ ನಡೀತಾ ಇದೆ ನೋಡಿ. ಈ ಸಮಯದಲ್ಲಿ ಇನ್ವೆಸ್ಟ್ಮೆಂಟ್, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡೋ ಸಾಧ್ಯತೆ ಇರುತ್ತೆ. ನೀವು ಏನ್ ಅನ್ಕೊಂತೀರಾ ಅದು ರಿವರ್ಸೇ ಇರುತ್ತೆ. ಈ ಸಮಯದಲ್ಲಿ ನೀವೇನ್ ಅನ್ಕೊಂತೀರಾ ಅದು ರಿವರ್ಸ್ ಆಗ್ತಾ ಇರುತ್ತೆ. ನೀವು ಪಾಸಿಟಿವ್ ಅನ್ಕೊಂಡ್ರು ಅಲ್ಲಿ ನೆಗೆಟಿವ್ ಆಗ್ತಾ ಇರುತ್ತೆ, ನೆಗೆಟಿವ್ ಅನ್ಕೊಂಡ್ರು ಪಾಸಿಟಿವ್ ಆಗ್ತಾ, ಅಂದ್ರೆ ರಿವರ್ಸ್ ಜಾಸ್ತಿ ಆಗಿರುತ್ತೆ. ಸ್ವಲ್ಪ ಈ ತರ ಇರ್ತಕ್ಕಂತಹ ಸಾಧ್ಯತೆ. ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ, ಬಂಡವಾಳ ಹೂಡಿಕೆ ವಿಚಾರದಲ್ಲಿ ಜಾಗೃತಿ ಆಗಿರ್ಬೇಕು. ಆನ್ಲೈನ್ ವ್ಯವಹಾರಗಳು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಬೆಟ್ಟಿಂಗ್ ಆ್ಯಪಲ್ಲಿ ನೀವು ಸ್ವಲ್ಪ ಏನಾದ್ರು ಕ್ಲಿಕ್ ಮಾಡಿಬಿಡ್ತೀರಾ, ಏನೋ ಗೊತ್ತಿಲ್ಲ ಕ್ಲಿಕ್ ಮಾಡಿಬಿಡ್ತೀರಾ, ಅಲ್ಲಿ ಮತ್ತೆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಈ ತರ ಸಿಚುಯೇಷನ್, ಪ್ರೀತಿ ಒಂದು ಏನು ಪ್ರೀತಿ ಪ್ರೇಮ ಅಂತೆಲ್ಲ ಹೋಗ್ತಾ ಇರ್ತೀರ, ಅಲ್ಲಿ ತೊಂದರೆಗಳನ್ನ ಎದುರಿಸ್ತಕ್ಕಂಥದ್ದು, ಸೋದರರ ಜೊತೆ ಭಿನ್ನಾಭಿಪ್ರಾಯಗಳು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಸಾಕಷ್ಟು ತೊಂದರೆಗಳು ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಸ್ವಲ್ಪ ಯೋಚನೆ ಮಾಡಬೇಕಾಗಿರೋ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿಲ್ಲ, ಅಷ್ಟೊಂದು ಗ್ರಹ ಸ್ಥಿತಿಗಳು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಬಟ್ ನಿಮ್ಮ ವೈಯಕ್ತಿಕ ಜನ್ಮ ಜಾತಕದಲ್ಲಿ ಏನಿದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಅಲ್ಲಿ ಜಾತಕ ಚಕ್ರ ಹೇಗಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಲಗ್ನದಿಂದನೇ ನೋಡಬೇಕು, ರಾಶಿಯಿಂದನೂ ನೋಡಬೇಕು ಈ ಗೋಚಾರದಲ್ಲಿ, ಅವಾಗಲೇ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಸ್ವಲ್ಪ ನೋಡಿಕೊಂಡು ನೀವು ಮುಂದಕ್ಕೆ ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ. ಸಾಲ ಮಾಡಬೇಕು ಅಂತ ಹೋಗ್ತೀರಾ, ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡ್ತೀರಾ, ಅದು ಕೂಡ ವಿಳಂಬ ಆಗ್ತಾ ಇರುತ್ತೆ. ಈ ತರ ಸಿಚುಯೇಷನ್ ಜಾಸ್ತಿ ಈ ಒಂದು ಕರ್ಕಾಟಕ ರಾಶಿಯವರಿಗಿರುತ್ತೆ. ಸ್ವಲ್ಪ ಈ ಒಂದು ಕರ್ಕಾಟಕ ರಾಶಿಯವರು ತಪ್ಪದೆ ನೀವು ಮಾಡ್ಬೇಕಾಗಿರೋ ಕೆಲಸ, ನವಗ್ರಹಗಳಿಗೂ ಕೂಡ ಪ್ರದಕ್ಷಿಣೆ ಮಾಡ್ತಾ ಬನ್ನಿ. ಪ್ರತಿನಿತ್ಯ ಇಪ್ಪತ್ತೇಳು ಪ್ರದಕ್ಷಿಣೆ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ, ಈ ಮಂತ್ರವನ್ನು ಹೇಳ್ತಾ ಪ್ರದಕ್ಷಿಣೆ ಮಾಡಿ. ನವಗ್ರಹಗಳ ಹತ್ರ ಎಳ್ಬತ್ತಿ ಹಚ್ಚಿದೆ, ಊದಿನ ಕಡ್ಡಿ ಹಚ್ಚಿದೆ, ಕರ್ಪೂರ ಹಚ್ಚಿದೆ, ಅದಲ್ಲ, ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡಿ, ಕೆಂಪು ಹೂಗಳಿಂದ ಮಾಡಿ. ಮತ್ತೆ ಸಾಧ್ಯ ಆದ್ರೆ ಸೋಮವಾರ ದಿನದಂದು, ಶನಿವಾರ ದಿನದಂದು ರುದ್ರಾಭಿಷೇಕಗಳನ್ನ ಮಾಡಿಸಿ. ಮತ್ತೆ ಎಳ್ಳುಬತ್ತಿ, ಪ್ರತಿನಿತ್ಯ ಎಳ್ಳುಬತ್ತಿ ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಯಾರೆಲ್ಲ ವಿಡಿಯೋ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಮತ್ತು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ನನಗೆ ಕೊಟ್ಟರೆ ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನು ಪ್ರಾಬ್ಲಮ್ಮು, ಏನು ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಇದೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ ಎಕ್ಸ್ಪ್ಲೇನ್ ನಾನೇ ನಿಮಗೆ ಮಾಡ್ತೀನಿ. ಸೊ ಇಷ್ಟ ಆದರೂ ಕನ್ಸಲ್ಟೇಷನ್ಗೆ ಕಾಲ್ ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.